ಸೋಮನಾಥ್ ದೊಡ್ಡಮನಿಯವರು ವೇದಿಕೆ ಮೇಲೆ ಬರ್ಬೇಕಂತೇಳಿ ವಿನಂತಿ. ಇವರಿಗೆ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಪುಸ್ತಕವನ್ನು ನೀಡುವುದರ ಮೂಲಕ ಗೌರವವನ್ನು ಸಮರ್ಪಣೆ ಮಾಡಬೇಕಂತ ಮಾನ್ಯ ಶ್ರೀ ರೆಡ್ಡಿ ಶ್ರೀನಿವಾಸ್ ಅವರಿಗೆ ನಮ್ಮ ಕರಟೂರಿ ನಾಗೇಶ್ವರ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಅವರು ಸನ್ಮಾನ ಸ್ವೀಕರಿಸಬೇಕು.
ಗಳ ಒಂದು ಫಲಾನುಭವಿಗಳ ಸಭೆ ಮತ್ತು ಒಂದು ಶಿಬಿರವನ್ನು ಶಿಬಿರದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಜಿಲ್ಲಾ ಪಂಚಾಯಿತಿ ಸಿ ಅವರು ಮತ್ತು ನಮ್ಮ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಸದಸ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ವರ್ಲಿ ಶ್ರೀರಾಮನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಾಂತ ಸರ್ ಗಂಗಾವತಿ ಸನ್ಮಾನ್ಯ ಶ್ರೀ ರೆಡ್ಡಿ ಅವರೇ, ಊರಿನ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಮನ್ಯ ಕೃಷ್ಣಮೂರ್ತಿ ಅವರೇ, ಶ್ರೀರಾಮನಗರ ಪಟ್ಟಣ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಕೃಷ್ಣ ಅವರೇ ಮತ್ತು ನಮ್ಮ ತಂದೆಯವರಾದಂಥ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಬರೀ ಆರು ದಿನ ಐದು ದಿನ ಅಲ್ಲ, ಇಪ್ಪತ್ತೈದು ದಿನ ಕಂಪಲ್ಸರಿ ಕೊಡಬೇಕು. ನೀವು ಅಂಗಡಿಯಲ್ಲಿ ಇರಬೇಕು. ಅದೇ ರೀತಿ ಒಂದು ಗ್ರಾಮು ಕೂಡ ತೂಕದಲ್ಲಿ ವ್ಯತ್ಯಾಸ ಆಗಬಾರ್ದು. ಒಂದು ಗ್ರಾಮ್ ಒಂದು ಅರ್ಧ ಕೆಜಿ ಕಡಿಮೆ ಕೊಟ್ಟಿನಿ, ಪಾವು ಕೆಜಿ ಕಡಿಮೆ ಅಂತ ಏನು ಕಂಪ್ಲೇಂಟ್ಸ್ ಇಲ್ಲ. ಬಟ್ ಬೇರೆ ಅಂಗಡಿಯಲ್ಲಿ ಯಾವುದೇ ರೀತಿ ದಯಮಾಡಿ ಮಾಡಬೇಡ್ರಿ. ನಿಮ್ಗೆ ಬಂದಂತ ಸರ್ಕಾರದಿಂದ ಬಂದಂತ ರೇಷನ್ ಅನ್ನು ನಮ್ಮ ಸರ್ಕಾರಕ್ಕೆ ಇಲ್ಲಿರುವಂತ ನಮ್ಮ ಶಾಸಕರು ಸಚಿವರಾದಂತ ಸನ್ಮಾನ್ಯ ಶ್ರೀ ಶಿವರಾಜ್
ಇಒ ಸಾಹೇಬರಿಗೂ ಸಹ ಈ ಒಂದು ವೇದಿಕೆಯ ಮೂಲಕ ಸರ್ವ ಸದಸ್ಯರು ಹಾಗೂ ವಿವಿಧ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಹಾಗೂ ಶ್ರೀರಾಮನಗರದ ಎಲ್ಲ ಗಣ್ಯಮಾನ್ಯರು.
ಎಲ್ಲ ಫಲಾನುಭವಿ ಫಲಾನುಭವಿ ತಾಯಂದ್ರೆ ಮತ್ತು ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ಪತ್ರಿಕಾ ಸ್ನೇಹಿತರೆ, ಬಂಧುಗಳೇ, ತಮಗೆಲ್ಲ ಈಗಾಗಲೇ ನಾವು ಹೇಳಿದ್ವಿ, ಇದು ಈ ಒಂದು ಸಭೆ, ಈ ಒಂದು ಶಿಬಿರ ಯಾವುದೇ ಒಂದು ರಾಜಕೀಯ ಪಕ್ಷದ್ದಾಗ್ಲಿ ಯಾವುದೇ ಒಂದು ಚುನಾವಣೆಯ ಸಭೆ ಅಲ್ಲ. ಇದು ನಮ್ಮ ಗ್ರಾಮ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳನ್ನು ಒಗ್ಗೂಡಿಸ್ಕೊಂಡು ಇವತ್ತು ಅಧಿಕಾರಿಗಳಿಗೆ ಸಂವಾದ ಮಾಡಿ ಅವರು ಏನು ಸಮಸ್ಯೆಗಳಿದ್ದಾವೆ, ಫಲಾನುಭವಿಗಳಿಗೆ ಯಾರಿಗೆ ಈ ಒಂದು ಯೋಜನೆಗಳು ಬರ್ತಾ ಇಲ್ಲ, ಕೆಲವೊಂದು ರೇಷನ್ ಶಾಪ್ನಲ್ಲಿ ಏನು ಸಮಸ್ಯೆ ಇದಾವೆ, ಇವೆಲ್ಲವನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಈ ಒಂದು ಸಭೆಯನ್ನು ನಾವು ಕರೆದಿದ್ವಿ. ಅದು ಕೂಡ ವಿಶೇಷವಾಗಿ ಇವತ್ತು ನಾವು ಎಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡಬೇಕು, ಎಲ್ಲರೂ ಕೂಡ ಅಭಿನಂದಿಸಬೇಕು. ಏನಂದ್ರೆ ಇವತ್ತು ನಮ್ಮ ಜಿಲ್ಲಾ ಪಂಚಾಯತ್ ಸಿ ಅವರು ಬಂದಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಅವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂದ್ರೆ ಬಹಳ ಕಷ್ಟ. ಯಾಕಂದ್ರೆ ಅವರೊಂದು ಶೆಡ್ಯೂಲೇ ಬಹಳ ದೊಡ್ಡ, ಇಡೀ ಎಂಟೈರ್ ಜಿಲ್ಲೆಯಲ್ಲಿ ಒಂದು ಆಡಳಿತ ನಡೆಸುವಂತ ಅಧಿಕಾರಿ ಅವರು. ನಿಜವಾಗ್ಲೂ ಕೂಡ ಈ ಒಂದು ಶ್ರೀರಾಮ್ ನಗರಕ್ಕೆ ಬಂದರಂದ್ರೆ ನಾನು ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಲ್ಲ, ನಾನು ಶ್ರೀರಾಮನಗರ ಗ್ರಾಮಸ್ಥರಾಗಿ ಅವರು ಮತ್ತೊಮ್ಮೆ ಸುಸ್ವಾಗತ ಕೋರ್ತೇನೆ, ಅವ್ರಿಗೆ ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿ ಇವತ್ತು ನಾವು ಇವತ್ತು ಗೃಹಲಕ್ಷ್ಮಿ ಒಂದು ಸ್ಕೀಮಿನ ಬಗ್ಗೆ ನಾನು ಇವತ್ತು ಶ್ರೀರಾಮನಗರದಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ನಲ್ಲಿ ಸುಮಾರು ಎರಡು ಸಾವಿರದ ಒಂದು ನೂರ ಅರವತ್ತು ಮಂದಿ ಫಲಾನುಭವಿಗಳಿಗೆ ತಾಯಂದ್ರಿಗೆ ಇವತ್ತು ಎರಡು ಸಾವಿರ ರೂಪಾಯಿ ಮುಟ್ತಾ ಇದೆ. ಎರಡು ಸಾವಿರದ ಒಂದೂರ ಅರವತ್ತು ಮಂದಿ ಮಹಿಳೆಯರಿಗೆ ಈ ಒಂದು ಸೌಲಭ್ಯ ತಗೊಂತಾ ಇದ್ದಾರೆ. ಇದರಲ್ಲಿ ನಮ್ಮ ಸಿ ಅವರು ಹೇಳಿದಂಗೆ ಅರವತ್ತು ಮಂದಿಗೆ ಬರ್ತಾ ಇಲ್ಲ. ಆ ಅರವತ್ತು ಮಂದಿ ಏನಂತಂದ್ರೆ, ಒಂದು ಅವರಿಗೆ ಕೆಲವು ಜಿ ಎಸ್ ಟಿ ಪ್ರಾಬ್ಲಮ್ ಇದಾವೆ, ಬ್ಯಾಂಕಿನಲ್ಲಿ ಸೀಡಿಂಗ್ ಪ್ರಾಬ್ಲಮ್ಮು, ಆಮೇಲೆ ಇ ಕೆ ವೈ ಸಿ ಈ ಪ್ರಾಬ್ಲಮ್ನಿಂದ ಕೆಲವೊಂದು ವಂಚಿತರಾಗಿದ್ದಾರೆ. ಅದಕ್ಕೆ ನಾವು ಇವತ್ತು ಏನ್ ಮಾಡಿದ್ವು ಅಂತಂದ್ರೆ ಇಲ್ಲಿ ಒಂದು ಕೌಂಟರ್ಗಳನ್ನ ಹಾಕಿದ್ವಿ. ಎಲ್ಲ ಡಿಪಾರ್ಟ್ಮೆಂಟು ತಾವೆಲ್ಲರೂ ಕೂಡ ರೇಷನ್ ಕಾರ್ಡ್ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಆ ಒಂದು ರೇಷನ್ ಕಾರ್ಡ್ ಅನ್ನು ನಾವು ಇಲ್ಲಿ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ನಮ್ಮ ಎಲ್ಲ ಅಧಿಕಾರಿಗಳು ಇದ್ದಾರೆ ಇಲ್ಲಿ, ನಮ್ಮ ಸಿ ಡಿ ಪಿ ಅವರು ಇಬ್ಬರು ಬಂದಾರೆ, ನಮ್ಮ ಗಂಗಾವತಿ ಮತ್ತು ಕನಕಗಿರಿ ಅವರು. ಅವರಿಗೆ ನಿರ್ದೇಶನ ಮಾಡ್ತೀನಿ, ಶ್ರೀರಾಮನಗರದಲ್ಲಿ ಒಬ್ಬ ಫಲಾನುಭವಿ ಕೂಡ ಈ ಒಂದು ಸ್ಕೀಮ್ನಲ್ಲಿ ವಂಚಿತರಾಗಬಾರ್ದು, ನೂರಕ್ಕೂ ನೂರು ಪರ್ಸೆಂಟ್ ಕೊಡಬೇಕು. ತಾವೆಲ್ಲರೂ ಕೂಡ ಸಂಬಂಧಪಟ್ಟಂತ ಅಂಗನವಾಡಿ ಟೀಚರ್ ಇರ್ಬೋದು, ನಿಮ್ಮ ಸ್ಟಾಫ್ ಹೇಳಿ ಇದೊಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ತೇನೆ. ರೇಷನ್ ಶಾಪ್ನವರು ಸರಿ ಕೊಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಇವರೇ ಕೌಂಟರ್ ಸ್ಟಾಪ್ ಮಾಡ್ರಿ. ನಾನ್ನೂರು ಕಾರ್ಡ್ಗಳಿದ್ದಾರೆ, ಆದ್ರೆ ನಾಲ್ಕು ಶಾಪ್ಗಳಿದಾವೆ ನಮಗೆ, ನಾಲ್ಕು ನ್ಯಾಯಬೆಲೆ ಅಂಗಡಿಗಳಿದಾವೆ. ಆ ನಾಲ್ಕು ನ್ಯಾಯಬೆಲೆ ಅಂಗಡಿಯವರು ವಿತರಣೆ ಮಾಡ್ತಾ ಇದ್ದಾರೆ, ಆದರೆ ಸಮಯ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ನಾನು ಎಲ್ಲ ತಾಯಂದ್ರಿಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ನ್ಯಾಯಬೆಲೆ ಅಂಗಡಿಯಲ್ಲಿ ಗೃಹಲಕ್ಷ್ಮಿ ಅದರಲ್ಲಿ ನಾವು ಇವತ್ತು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಏನ್ ನಮ್ಮ ಸರ್ಕಾರ ನಿಮಗೆ ಆಶ್ವಾಸನೆ ಕೊಟ್ಟು ಅದೇ ರೀತಿ ನಾವು ಇವತ್ತು ಹತ್ತು ಕೆಜಿ ಕೊಡ್ತಾ ಇದೀವಿ. ಒಂದು ಐದು ಕೆಜಿ ವ್ಯತ್ಯಾಸ ಇರುವಾಗ ಒಂದು ನೂರ ಎಪ್ಪತ್ತು ರೂಪಾಯಿ ಹಂಗೆ ತಮ್ಮ ಅಕೌಂಟ್ಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಮಾಡಿದ್ವಿ. ಈಗ ಅದು ಸಮಸ್ಯೆ ಬಗೆಹರಿದೆ. ಈಗ ಮೂರು ಕೆಜಿ ಜೋಳ ಮತ್ತು ಏಳು ಕೆಜಿ ಅಕ್ಕಿಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದು ಇನ್ನೂ ಒಂದು ಏನಂದ್ರೆ ರೇಷನ್ ಶಾಪ್ನಲ್ಲಿ ಸಮಸ್ಯೆ ಇದೆ. ರೇಷನ್ ಶಾಪ್ನವರು ಇವತ್ತು ನಮ್ಮ ರೇಷನ್ ಶಾಪ್ ಟೈಮಿಂಗ್ಸ್ ಏನು, ಟೈಮಿಂಗ್ಸ್ ಏನಂತಂದ್ರೆ ಬೆಳಗ್ಗೆ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಮಟ್ಟ ತೆಗಿಬೇಕು. ಆ ತಿಂಗಳ ಪೂರ್ತಿ ತೆಗಿಬೇಕು.
ಈಗೇನಾಗಿದೆ, ಅದು ಸರ್ವರ್ ಏನಿದೆ, ಸರ್ವರ್ ಕೂಡ ಇವತ್ತು ಬೆ ಐದು ಆರು ಗಂಟೆನಿಂದ ಸಾಯಂಕಾಲ ಐದು ಗಂಟೆ ಗಂಟೆ ಆಗಿದೆ. ಈಗೇನಾಗಿದೆ ಅಂದ್ರೆ ಬೆಳಗ್ಗೆ ಆರು ಗಂಟೆನಿಂದ ರಾತ್ರಿ ಹತ್ತು ಗಂಟೆ ಮಟ್ಟ ಕೊಡ್ಬೇಕಂತೇಳಿ ಒಂದು ಆದೇಶ ಆಗಿದೆ. ಏನ್ರಿ ರೇಷನ್ ಶಾಪ್ನವರು, ದಯಮಾಡಿ ನೀವು, ನಾನು ರೇಷನ್ ಶಾಪ್ನವರೇ ಅಲ್ಲಿ ಕೈ ಮುಗಿದು ಕೇಳೋದೇನಂದ್ರೆ, ನೀವು ನೀವು ನಿರಂತರವಾಗಿ ಈ ಒಂದು ಆ, ರೇಷನನ್ನು ಕರೆಕ್ಟಾಗಿ ತಿಂಗಳ ಪೂರ್ತಿ ಕೊಡಬೇಕು.
ಅವು ಬಂದಂಥ ಹೆಣ್ಮಕ್ಳ ರೊಕ್ಕನ ಅವ್ನಿಗೆ ಬಳ್ಳಾರಿ ಸಾಲಿ ಕಲಿಸಿ ಇವತ್ತು ಅದೇ ಸ್ಥಾನದಾಗ ಇರ್ಬೇಕಂದ್ರೆ ಅವರೇ ಕಾರಣ. ಒಂದು ಇನ್ನೊಂದು ಏನಂದ್ರೆ ನಮ್ಗೆ ಬಡವ ರೀತಿ ಮೇಲೆ ನಮ್ಮ ಕಾಂಗ್ರೆಸ್, ನಮ್ಮ ಸಿದ್ದರಾಮಯ್ಯ ಸರ್ಕಿಂತ ನಮ್ಮ ಶಿವರಾಜ್ ತಂಗಡಿಯವರು ಅದಾರಲ್ಲ, ನಮ್ಮ ಗ್ರಾಮನ ಹೆಂಗಂದ್ರೆ ಅಷ್ಟು ತವರ ಮನೆ ಅಂತಾನೆ ನೋಡ್ಕೊಂತ ಇದ್ದಾರೆ. ಅವ್ರಿಗೆ ಮಾತ್ರ ನಮ್ಮ ತುಂಬ ತುಂಬ ಹೇಳ್ಬೇಕಂದ್ರೆ ದೊಡ್ಡ ನಮಸ್ಕಾರ ಮಾಡಬೇಕು. ನಮ್ಮ ರೆಡ್ಡಿ ಶ್ರೀನಿವಾಸ್ ಅವರು, ರೆಡ್ಡಿ ಅಲ್ಲಿದ್ದ ಶ್ರೀನಿವಾಸ್ ಅವರ ಹಿರಿಯ ಸಾವುಕಾರಾಗ್ಲಿ, ಇವರೆಲ್ಲ ಹಿರಿಯರಾದಂಥವ್ರು ನಮ್ಮ ಗ್ರಾಮ ಪಂಚಾಯತಿ ಮಾತ್ರ ಭಾಳ ಒಳ್ಳೆ ರೀತಿಯಿಂದ ನೋಡ್ಕೊಂತ ಇರ್ತಾರೆ. ಇದು ಅಂತ ಹೆಣ್ಮಕ್ಳಾದಂಥವ್ರು ಎಲ್ಲರೂ ಕೂಡ ಮನಸ್ಸಿನಾಗ ಇಟ್ಕೊಂಡು ಅವ್ರನ್ನೆಲ್ಲರಿಗೂ ಒಂದ್ಸಲ ನಾನು ನಮಸ್ಕಾರ ಅಂತನಲ್ಲ, ನೀವು ಹೊಟ್ಟೆಗೆ ಊಟ ಮಾಡ್ತಂತ ವಿಶ್ವಾಸ ಕೂಡ ಇಟ್ಕೋಬೇಕಂತ ಕೇಳ್ಕೊಂತ ಇದ್ದೇನೆ. ಇಲ್ಲಿಗೆ ನಾನು.